ಇದು ಒಂದು ನಾಲ್ಕು ವರ್ಷಗಳಿಂದ ನನ್ನ ಹೆಗಲ ಬೆನ್ನ ಮೇಲೆ ಹಾಕ್ಕೊಂಡು ಬಂದಿದ್ದೀನಿ. ಅದಕ್ಕೆಲ್ಲ ನನಗೆ ಸಹಕಾರ ಕೊಟ್ಟಂತ, ಬೆಂಬಲ ಕೊಟ್ಟಂತ ನಮ್ಮ ರಘುಪತಿ ಅಣ್ಣನವರಿಗೆ ಮೊದಲನೇದಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ, ಅದೇ ರೀತಿಯಾಗಿ ಇನ್ನೂ ನನ್ನ ಸಂಘಟನೆಗೆ ಸಹಾಯ ಮಾಡಿದಂಥ ಇನ್ನೂ ಸುಮಾರು ಜನ ನನಗೆ ಈ ಸಂಘಟನೆಯಲ್ಲಿ ಬರಬೇಕಾಗಿತ್ತು, ಅವರ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲ. ಅವ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರನ ಮಾಡ್ತಾ, ನಿಮ್ಮೆಲ್ಲರ ಒಂದು ಹೃದಯದಲ್ಲಿ ಮೊದಲನೇದಾಗಿ ನಾನು ಬೆಲೆ ಕೊಡುವಂಥ ಈ ನನ್ನ ಕನ್ನಡ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಅದೇ ರೀತಿಯಾಗಿ ಈ ಒಂದು ಕ ಸಮಾರಂಭದಲ್ಲಿ ಈ ಒಂದು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಕಟ್ಟಬೇಕಾದರೆ, ಇದನ್ನು ಇಷ್ಟು ದಿಟ್ಟವಾಗಿ ನಿಲ್ಲಬೇಕಾದರೆ ಮೊದಲನೇದಾಗಿ ನಾನು ಗೌರವಿಸುವಂತ ಈ ಒಂದು ಕನ್ನಡ ಶಾಲೆಗೆ ನನ್ನ ಒಂದು ಮುತ್ತು ಕೊಡುತ್ತಾ, ಈ ಒಂದು ಗೌರವದ ಸೂಚಕವಾದಂಥ ಒಂದು ಶಾಲೆಗೆ ಮುತ್ತು ಕೊಡುತ್ತಾ ಈ ನಾನು ಎರಡು ಭಾಷಣ ಮಾತುಗಳನ್ನು ಮಾತಾಡ್ತೀನಿ. ನನ್ನ ತುಂಬ ದೊಡ್ಡ ಆಲೋಚನೆ ಇಟ್ಕೊಂಡು ಈ ಸಂಘಟನೆ ಮಾಡಿದ್ದೀನಿ, ತಮಾಷೆಗಂತೂ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಇದು ಏನೋ ಬೇರೆ ಸಂಘಟನೆಗಳ ಥರ ಕಟ್ಟಬೇಕು, ದುಡ್ಡು ಕಾಸು ಸಂಪಾದನೆ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ನಾನು ಮಾಡಿಲ್ಲ. ಆ ಥರ ಆಲೋಚನೆ ಇಟ್ಕೊಂಡು ಮಾಡಿದ್ದಿದ್ರೆ ನಾಲ್ಕು ವರ್ಷದಿಂದ ಇಲ್ಲಿ ಈ ಸ್ಥಾನದಲ್ಲಿ ನಾನು ಇರ್ತಾ ಇರಲಿಲ್ಲ, ಇನ್ಯಾವುದೋ ಸ್ಥಾನದಲ್ಲಿ ಇರ್ತಾ ಇದ್ದೆ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಕಡು ಬಡವನಾಗಿ ಈ ಸಮಾಜ ಈ ಒಂದು ಸಂಘಟನೆ ಕಟ್ಟಿದ್ದೀನಿ. ನಾನು ಕಟ್ಟಬೇಕಾದ್ರೆ ಸುಮಾರು ಜನ ಹೇಳ್ತಾ ಇದ್ರು, ಇಲ್ಲಿ ದುಡ್ಡು ಕಾಸಿದ್ದವರೇ ಸಂಘಟನೆ ಕಟ್ಟಕ್ಕಾಗುತ್ತೆ, ಪಕ್ಷ ಕಟ್ಟಕ್ಕಾಗುತ್ತೆ, ನಿಲ್ಲಕ್ಕಾಗುತ್ತೆ ಅಂತಂತ. ಅದನ್ನ ಸುಮಾರು ನಾಲ್ಕು ವರ್ಷಗಳಲ್ಲಿ ನನ್ನ ಗಮನಕ್ಕೆ ಬಂತು. ಆದ್ರೂ ಛಲ ಬಿಡದೆ ನಮ್ಮ ಅಣ್ಣನವರಿದ್ದಾರೆ, ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ ಅಂತೇಳಿ ಚಿಕ್ಕ ಪುಟ್ಟ ಒಂದು ಸಮಾಜ ಸೇವೆಗಳು ಮಾಡ್ಕೊಂತ, ಶಾಲೆಗಳಲ್ಲಿ ಮಕ್ಕಳಿಗೆ ಪುಸ್ತಕಗಳು, ಪೆನ್ನುಗಳು ಅಂತ ಕೊಡ್ತಾ, ನಮ್ಮ ಒಂದು ಒಂದು ಆಲೋಚನೆಗಳಲ್ಲಿ, ವಿಧಾನಗಳಲ್ಲಿ ಬೇರೆ ಸಂಘಟನೆಗೆ ಮಾದರಿಯಾಗಿ ತಗೊಂಡು ಹೋಗ್ಬೇಕು ಅಂತ ನಾನು ಈ ಸಂಘಟನೆನ ಇಲ್ಲಿವರೆಗೂ ತಗೊಂಡು ಬಂದಿದ್ದೀನಿ. ಇವತ್ತು ನನ್ನ ನಂಬಿ ಸುಮಾರು ಜನ ಬಂದಿದ್ದೀರಾ, ಒಳ್ಳೆಯವರು ಬಂದಿದ್ದೀರಾ ನನ್ನ ಜೊತೆಯಲ್ಲಿ. ಆ ಒಂದು ಖುಷಿನೇ ಏನೋ ಗೊತ್ತಿಲ್ಲ, ಆ ಒಂದು ಸಂತೋಷನೇನೋ ಗೊತ್ತಿಲ್ಲ. ಅದಕ್ಕೆ ನಾನು ಕೋಲಾರ ಜಿಲ್ಲಾ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದು. ಆ ಕರೆ ಕೊಟ್ಟಿದ್ದಕ್ಕೆ ಇವತ್ತು ಸಕ್ಸಸ್ ಆಗಿದೆ, ಯಶಸ್ವಿ ಆಗಿದೆ. ಅದಕ್ಕೆ ಎಲ್ಲರಿಗೂ ನಾನು ಚಿರಋಣಿ ಹೇಳ್ತೀನಿ. ಈ ಒಂದು ಸಮಾವೇಶದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳು ಭಾಗವಹಿಸಿದ್ದಾರೆ ಅಂತಂದ್ರೆ, ನಾನು ನಮ್ಮ ಸುರೇಖಾ ರೆಡ್ಡಿ, ಡಾಕ್ಟರ್ ಸುರೇಖಾ ರೆಡ್ಡಿ ಮೇಡಮ್ ಅವ್ರನ್ನ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ ಯಾಕೆ ಯಾಕೆ ಮಾಡಿದೆ ಅಂತಂದ್ರೆ, ಅದಕ್ಕೂ ಒಂದು ವಿಚಾರಣೆ ಕೊಡ್ತೀನಿ. ನಾನು ಈ ಒಂದು ನಾಲ್ಕು ವರ್ಷದ ಒಂದು ಹೋರಾಟದಲ್ಲಿ, ನಾಲ್ಕು ವರ್ಷದ ಒಂದು ಹೆಸರು ಇದು ದಾರಿನಲ್ಲಿ ನಮ್ಮ ಈ ಈ ಒಂದು ಸಾರಿ ಹೆಣ್ಣು ಮಕ್ಕಳು ತುಂಬಾ ಜನ ನಮ್ಮ ಸಂಘಟನೆಯಲ್ಲಿ ನಾನೂರು ಜನ ಸಮ ಇದುವರೆಗೂ ನನ್ನ ನಮ್ಮ ಸಂಘಟನೆಯಲ್ಲಿ ಆ ಸದಸ್ಯತ್ವ ತಗೊಂಡು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆ ಒಂದು ನಾಲ್ಕು ನಾನೂರು ಜನ ಏನು ನಮ್ಮ ಜೊತೆ ನಮ್ಮ ಸಂಘಟನೆ ಸದಸ್ಯ ತಗೊಂಡಿದ್ದಾರೆ ಅಂತ ಹೆಣ್ಣು ಮಕ್ಕಳು ಇವತ್ತು ನಾಲ್ ನಾನೂರು ಜನ ನಮ್ಮ ಜೊತೆ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಒಬ್ಬ ಪುರುಷರು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ಹೆಣ್ಮಕ್ಳ ಪರಿಸ್ಥಿತಿಗಳು ಅವ್ರ ಎಷ್ಟೋ ಒಂದು ಒಳದ ಒಂದು ಮನಸ್ಸಿರ್ತವೆ, ಅವೆಲ್ಲ ಹೇಳ್ಕೊಳಕ್ಕಾಗಲ್ಲ ಅಂತಾನೆ ನಾನು ಡಾಕ್ಟರ್ ಸುರೇಖ ರೆಡ್ಡಿ ಅವ್ರನ್ನ, ಪರ ರಾಜ್ಯದವರು, ಆಂಧ್ರದವರು, ಆದ್ರೆ ಅವ್ರಿಗೆ ಏನು ಕೊಟ್ಟಿದ್ದೆ ಅಂತಂದ್ರೆ ಹೆಣ್ಮಕ್ಳ ಒಂದು ಹೃದಯನ ಅವರ ಪರಿಸ್ಥಿತಿನ ಅರ್ಥ ಮಾಡ್ಕೊಂತಾರೆ ಅಂತ ಒಂದು ಹೆಣ್ಣೆ ನಮ್ಮ ದಿಟ್ಟ ಸಮ ನಮ್ಮ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರಾಗಿರ್ಬೇಕು. ಅವಾಗ ಹೆಣ್ಮಕ್ಳಿಗೆಲ್ಲರಿಗೂ ಒಂದು ಅವ್ರಿಗೆ ಧೈರ್ಯ ಕೊಡೋಕ್ಕಾಗುತ್ತೆ, ಧೈರ್ಯ ತುಂಬಕ್ಕಾಗುತ್ತೆ, ಅವರ ಒಂದು ಎಲ್ಲ ರೀತಿಯ ಸಮಸ್ಯೆಗಳಿಗೆ ಸ್ಪಂದಿಸೋಕ್ಕಾಗುತ್ತೆ ಅಂತ ನಾನು ಅವ್ರನ್ನ ಮಾಡಿದ್ದೀನಿ. ಆದರೆ ಅವ್ರಿಗೆ ಕನ್ನಡ ಬರೋದಿಲ್ಲ ಅಂತ ಗೊತ್ತಿದ್ರೆ ನಾವು ಅವ್ರನ್ನ ಮಾಡಿದ್ದೀನಿ. ಅದಕ್ಕೂ ಕಾರಣ ಏನು ಗೊತ್ತಾ? ನಾವು ಬೇರೆ ಸಂಘಟನೆಗಳ ಥರ ಬೇರೆ ಭಾಷೆಯ ವಿರೋಧಿಸುವಂಥ ಸಂಘಟನೆ ಅಲ್ಲ, ನನ್ನ ನಮ್ಮದು ಮಾದರಿ ಸಂಘಟನೆ ಅಂತ ಹೇಳಿದ್ದೀನಿ. ಸಣ್ಣ ವಿಷಯದಿಂದ ದೊಡ್ಡ ವಿಷಯದವರೆಗೂ ಪ್ರತಿಯೊಂದು ವಿಚಾರದಲ್ಲೂ ಒಂದು ಮಾದರಿಯಾಗಿ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಲೋಚನೆ. ಇವತ್ತು ಏನು ನಾನು ಇನ್ನೊಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿದರೆ ಇನ್ನೂ ದೊಡ್ಡದಾಗಿರುವಂಥ ಕಲಾವಿದರನ್ನು ತೂಕೊಂಬಂದು ಇಲ್ಲಿ ಹೆಸರುವಾಸಿಯಾಗಿರುವಂಥ ಕಲಾವಿದರ ಜೊತೆ ನಾನು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿಸ್ಬೋದಾಗಿತ್ತು. ಆದರೆ ಹೆಸರು ಮಾಡಿರೋರು ಬೇಕಾಗಿಲ್ಲ, ಬೆಳೆಯುವಂಥ ಹುಡುಗರು ಬೇಕು. ಅವರ ಒಂದು ತೋರಿಸ್ಕೊ ಅವರ ಒಂದು ಪ್ರತಿಭೆನ ತೋರಿಸ್ಕೊಳ್ಳೋಂಥ ಹುಡುಗರಿಗೆ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಉನ್ನತ ಶಿಖರಕ್ಕೆ ಹೋಗುವಂಥ ಅವಕಾಶ ಕೊಡಬೇಕು ಅಂತ ಎಲ್ಲಿಂದ ಎಲ್ಲಿಂದನೋ ಆ ಅವರು ಪ್ರತಿಭೆಗಳಿರುವಂಥ ಅವ್ರನ್ನ ನಾನು ಗುರುತಿ ನಾನು ಈ ಕಾರ್ಯಕ್ರಮಕ್ಕೆ ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಇನ್ನೊಂದು ಹತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡಿ ಇನ್ನೂ ಒಳ್ಳೆ ಕಲಾವಿದರು ಹೆಸರು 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 ಮಾಡಿರೋಂಥ ಕಲಾವಿದರು ಬರ್ತಾ ಇದ್ರು. ಆದರೆ ನನ್ನ ಆಲೋಚನೆಯಲ್ಲಿ ಒಂದು ಮಾದರಿ ಆಗ್ಬೇಕಂತಂದ್ರೆ ಸಣ್ಣ ವಿಷಯದಿಂದ ದೊಡ್ಡ ವಿಷಯದವರೆಗೂ ಪ್ರತಿಯೊಂದರಲ್ಲೂ ಮಾದರಿ ಆಗಿರ್ಬೇಕು ಅಂತ ಒಂದು ಗುಣ ಇಟ್ಕೊಂಡಿರೋದ್ರಿಂದ ನಾನು ಅವ್ರನ್ನ ಗುರುತಿಸ್ತಾ ಇದ್ದೀನಿ. ಅದೇ ವಿಚಾರದಲ್ಲೇ ಇನ್ನೊಂದೆರಡು ಮಾತು ಮಾತಲ್ಲಿ ಮುಗಿಸ್ಬಿಡ್ತೀನಿ. ಇವತ್ತೇನು ಸುಮಾರು ಜನ ನಾನ್ನೂರು ಜನ ಸದಸ್ಯತ್ವ ಹೊಂದಿದ್ದೀರಾ. ಆ ನಾನ್ನೂರು ಜನ ಸದಸ್ಯತ್ವ ಹೊಂದಿರುವಂಥ ಹೆಣ್ಣು ಮಕ್ಕಳಿಗೆ ನಮ್ಮ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ನಾಲ್ಕು ವರ್ಷ ಆಗಿ ಇವತ್ತು ಇಷ್ಟು ಯಶಸ್ವಿಯಾಗಿದೆ. ಇನ್ನು ಮೇಲೆ ಅದೇ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆಯಲ್ಲಿ ಆಪದ್ ಬಾಂಧವ ಸೇವಾ ಕೇಂದ್ರ ಅಂತ ನಾವೊಂದು ಕಮಿಟಿನ ತಯಾರು ಮಾಡಿದ್ದೀವಿ. ಆ ಕಮಿಟಿನಲ್ಲಿ ಹೆಸರುಗಳು ಇವಾಗ ಹೇಳೋಕ್ಕಾಗೋದಿಲ್ಲ. ನಾನು ಮುಂದಿನ ದಿನಗಳಲ್ಲಿ ಅದನ್ನು ಪ್ರಸ್ತಾಪ ಒಂದು ಪತ್ರಿಕಾ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ.